ನಿನ್ನೆಯ ಕಥೆಯನ್ನು ಇವತ್ತು ಮುಂದುವರೆಸುವ.
ಹರೀಶನು ಸುರೇಶನಿಗೆ ಹೇಳದೇ ಏಕೆ ಪ್ರಾವಾಸಕ್ಕೆ ಹೋದನು ಎಂದು ನಾವು ತಿಳಿಯುವ ಇವತ್ತಿನ ಈ ಮುಂದುವರೆದ ಭಾಗದಲ್ಲಿ. ಹರೀಶನು ಇದ್ದಕ್ಕಿದ್ದ ಹಾಗೆ ಸುರೇಶನ ಅಂಗಡಿಗೆ ಹೋಗಿದ್ದನು. ಆವಾಗ ಸುರೇಶನು ಅಂಗಡಿಯಲ್ಲಿ ಲೆಕ್ಕ ಮಾಡುತ್ತಾ ಇದ್ದನು. ಅದನ್ನು ನೋಡಿದ ಹರೀಶನು, ಓ ಸುರೇಶ ಏನು ಮಾಡುತ್ತಾ ಇದ್ದೀಯಾ ಅಂತ ಕೇಳಿದ. ಆವಾಗ ಸುರೇಶ ನಗುತ್ತಾ ನಿನಗೆ ಕಣ್ಣು ಕಾಣುವುದಿಲ್ಲವೇ, ನಾನು ಇಲ್ಲಿ ಲೆಕ್ಕ ಮಾಡುವುದು ನಿನಗೆ ಕಾಣುವುದಿಲ್ಲವೇ ಅಂತ ಹೇಳಿದ. ಆವಾಗ ಹರೀಶ ನಗುತ್ತ ನಿಂತ. ನಂತರ ಅಲ್ಲಿಂದ ಹರೀಶನು ನಾನು ನಾಳೆ ಬರುತ್ತೇನೆ ಅಂತ ಹೇಳಿ ಅಲ್ಲಿಂದ ಹರೀಶನು ಮನೆಗೆ ಹೋದ. ಸುರೇಶನು ನಗುತ್ತಾ ಹರೀಶನಿಗೆ ಬೀಳ್ಕೊಟ್ಟ. ಕತೆ ಇನ್ನು ತುಂಬಾ ಇದೆ. ನಾಳಿನ ಭಾಗದಲ್ಲಿ ಹರೀಶನು ಸುರೇಶನಿಗೆ ಹೇಳದೇ ಪ್ರಾವಾಸಕ್ಕೆ ಏಕೆ ಹೋದ ಅಂತ ಮುಂದಿನ ಭಾಗದಲ್ಲಿ ತಿಳಿಯುವ. ಮುಂದುವರೆಯುತ್ತದೆ.